ಶಾಂತಮ್ಮನಿಗೆ ಇಬ್ಬರು ಹೆಣ್ಣು ಮಕ್ಕಳು, ವೆಣ್ಣಿಲಾ, ಹಾಸಿನಿ. ಇಬ್ಬರಿಗೂ ಮದುವೆ ವಯಸ್ಸು ಬಂದ ಕಾರಣ ಶಾಂತಮ್ಮ ದೊಡ್ಡ ಶ್ರೀಮಂತ ಮನೆಯಲ್ಲಿ ಮದುವೆ ಮಾಡಿಕೊಟ್ರು. ಬೆಣ್ಣಿಲನ ಗಂಡ ಶಂಕರ್, ಹಾಸಿನಿಯ ಗಂಡ ರಮೇಶ್. ಅವರು ಇಬ್ಬರು ದೊಡ್ಡ ವ್ಯಾಪಾರಿಗಳು, ತುಂಬಾ ಹಣ ಇರುವವರು. ಮದುವೆ ನಂತರ ಅವರವರು ಅವರವರ ಮನೆಗೆ ಹೋದ್ರು. ತುಂಬಾ ಚೆನ್ನಾಗಿ ಜೀವನವನ್ನು ಮಾಡ್ತಾ ಇದ್ರು. ಹಾಸಿನಿಯ ಗಂಡ ರಮೇಶ್ ತುಂಬಾನೇ ಚಿಂತೆ ಮಾಡ್ತಾ ಇದ್ದ. ಏನ್ರಿ, ಏನಾಯ್ತು? ಯಾಕೆ ಇಷ್ಟೊಂದು ಚಿಂತೆಯಲ್ಲಿದ್ದೀರಾ? ಅಂತ ವಿಷಯ ಏನ್ರಿ ನಡೀತು? ಹಾಗೆ ಕೇಳಿದಾಗ ಅವನು ಏನೋ ಹೇಳಕ್ಕೆ ಬಂದಾಗ ಅಲ್ಲಿಗೆ ದೇವ ಎನ್ನುವ ಒಬ್ಬ ವ್ಯಕ್ತಿ ಬಂದು, ಸರ್, ಈ ಮನೆನ ಕೂಡ ಮಾರಿದ್ದೀನಿ ಸರ್. ಹಾಗೇನೆ ಒಂದು ಸಣ್ಣ ಮನೆಯನ್ನು ಕೂಡ ತಗೊಂಡಿದ್ದೀನಿ. ರಿಜಿಸ್ಟ್ರೇಷನ್ ಆಗ್ಬೇಕಾಗಿದೆ ನಿಮ್ಮ ಹೆಸರಲ್ಲಿ. ಅದೇ ಆ ಊರಿನ ಹೊರಗಡೆ ಒಂದು ಸಣ್ಣ ಮನೆ ಇದೆ ಅಲ್ವಾ, ಅದೇ ಸರ್. ಓಕೆ, ಈ ಹಣನ ಎಂಪ್ಲಾಯೀಸಿಗೆ ಕೊಟ್ಟು ಬೇರೆ ಕೆಲ್ಸನ ಹುಡ್ಕೊಳಕ್ಕೇಳು. ಹಾಗೆ ಹೇಳಿದಾಗ ದೇವ ಅಲ್ಲಿಂದ ಹೊರಟೋದ. ಹಾಸಿನಿ ತುಂಬಾನೇ ಚಿಂತೆ ಮಾಡ್ಕೊಂಡು, ರೀ ಏನಾಯ್ತು? ಇಲ್ಲಿ ನಡೀತಾ ಇರೋದು ಏನು ಕೂಡ ನನ್ಗೆ ಅರ್ಥ ಆಗ್ತಾ ಇಲ್ಲ. ಮನೆನ ಯಾಕೆ ರೀ ಮಾರಿದ್ರಿ? ಏನ್ ನಡೀತಾ ಇದೆ ಅಂತ ನನ್ಗೂ ಕೂಡ ಗೊತ್ತಾಗ್ಬೇಕಲ್ವಾ? ಬಿಸ್ನೆಸ್ಸಲ್ಲಿ ನನಗೆ ತುಂಬಾನೇ ಲಾಸ್ ಆಗಿದೆ, ಅದಕ್ಕೇನೆ ಈ ಮನೆನ ಎಲ್ಲ ಮಾರಿ ಎಂಪ್ಲಾಯೀಸಿಗೆ ಹಣ ಕೊಡಕ್ಕೆ ಹೇಳಿದ್ದು. ನಮಗೆ ಜೀವನ ಮಾಡೋಕ್ಕೆ ಒಂದು ಮನೆ ತಗೊಂಡಿದ್ದೀನಿ, ಸದ್ಯಕ್ಕೆ ಅದು ಸಾಕು. ಪುನಃ ಏನಾದ್ರೂ ಒಂದು ವಿಧದಲ್ಲಿ ಡೆವಲಪ್ ಆಗ್ತೀನಲ್ವಾ, ಆವಾಗ ಮನೆ ತಗೊಳ್ಳೋಣ. ಸರಿ ರೀ, ನಾನು ನಿಮ್ಮ ಜೊತೆ ಮರದ ಕೆಳಗೆ ಆದ್ರೂ ಜೀವನ ಮಾಡಲು ಸಿದ್ಧವಾಗಿದ್ದೀನಿ. ಹಾಗೆ ಹೇಳಿ ಅಲ್ಲಿಂದ ಖಾಲಿ ಮಾಡ್ಕೊಂಡು ಸಣ್ಣ ಮನೆಗೆ ಹೋದ್ರು. ನಡೆದ ವಿಚಾರದ ಬಗ್ಗೆ ಹಾಸಿನಿ ತನ್ನ ತಾಯಿ ಬಳಿ ಹೇಳ್ಕೊಂಡು ತುಂಬಾನೇ ದುಃಖ ಪಡ್ತಿದ್ಲು. ತಾಯಿ ಕೂಡ ತುಂಬಾನೇ ಚಿಂತೆ ಮಾಡಿದ್ರು. ಅಕ್ಕನಿಗೆ ನಾನು ಎಷ್ಟೋ ಸಲ ಕಾಲ್ ಮಾಡ್ದೆಮ್ಮ, ಅಕ್ಕ ಮಾತ್ರ ರಿಸೀವೇ ಮಾಡ್ತಾ ಇಲ್ಲ. ಭಾವನಿಗೆ ಕೂಡ ಕಾಲ್ ಮಾಡ್ದೆ, ಆದ್ರೆ ಭಾವ ನಾನಿವಾಗ ಹೊರಗಿದ್ದೀನಿ, ಮನೆಗೆ ಹೋದಾಗ ಅಕ್ಕನಿಗೆ ಹೇಳ್ತೀನಿ ಅಂತಾರೆ, ಹೇಳದೇ ಇಲ್ಲ. ಅವಳು ಮದ್ವೆಯಾಗಿ 2 ದಿನ ಮಾತ್ರ ಫೋನ್ ಮಾಡಿದ್ಲು. ಆಮೇಲೆ ಎಲ್ಲಿ ಫೋನ್ ಮಾಡಿದ್ಲು? ನಾನ್ ಫೋನ್ ಮಾಡಿದ್ರು ಅವಳು ಫೋನ್ ಎತ್ತುತ್ತಾ ಇದ್ದಾಳ, ಫೋನೇ ತೆಗೆಯೋದಿಲ್ಲ. ಒಂದು ವೇಳೆ ನಿಮ್ಗೆ ಫೋನ್ ಮಾಡಿದ್ರೆ ಈ ವಿಷಯದ ಬಗ್ಗೆ ಹೇಳಿ ಅಮ್ಮ. ಮಾತು ಕೇಳಿ ಸರಿ ಅಂತ ಹೇಳಿ ಕಾಲ್ನ ಕಟ್ ಮಾಡಿದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಹಾಸಿನಿ ಮತ್ತು ರಮೇಶ್ ಒಂದು ಸಣ್ಣ ಹೋಟೆಲ್ ವ್ಯಾಪಾರ ಮಾಡ್ಕೊಂಡಿದ್ರು. ಇದರಿಂದ ಲಾಭ ಕೂಡ ಬರ್ತಾ ಇತ್ತು. ಒಂದು ದಿನ ವೆಣ್ಣಿಲಾ, ಅವಳ ಗಂಡ ಶಂಕರ್ ಮತ್ತು ಅವಳ ಅತ್ತೆ ಹಾಸಿನಿಯನ್ನು ನೋಡಲು ಅವರ ಮನೆಗೆ ಬಂದಿದ್ರು. ಹಳೆಯ ಬಿಲ್ಡಿಂಗ್ ಹತ್ರ ಬಂದಾಗ ಅಲ್ಲಿ ಯಾರೂ ಇರ್ಲಿಲ್ಲ. ವೆಣ್ಣಿಲಾ ಹಾಸಿನಿಗೆ ಕಾಲ್ ಮಾಡಿದ್ಲು. ಅಕ್ಕ, ತುಂಬಾ ದಿನಗಳ ನಂತರ ಕಾಲ್ ಮಾಡಿದೀಯಾ, ಹೇಗಿದ್ದೀಯ ಅಕ್ಕ? ನಾನು ಚೆನ್ನಾಗಿದ್ದೀನಿ, ನಿನ್ನ ನೋಡ್ಲಿಕ್ಕೆ ಅಂತ ಬಂದೆ. ನಿಮ್ಮ ಹಳೆ ಮನೆ ಹತ್ರ ಬಂದ್ ನೋಡಿದ್ರೆ ನೀನಿಲ್ಲ. ಏನಾದ್ರೂ ಹೊಸ ಮನೆ ತಗೊಂಡಿದ್ದೀರಾ? ಹೌದಕ್ಕ, ಹೊಸ ಮನೆ ತಗೊಂಡಿದ್ದೀವಿ. ಅಮ್ಮ ನಿಮ್ಗೆ ಕಾಲ್ ಮಾಡಿ ಏನು ಹೇಳಿಲ್ವಾ?
ಅಮ್ಮ ನನ್ಗೆ ಏನೂ ಹೇಳಲಿಲ್ಲ. ನನಗೆ ಒಂದ್ಸಲ ನಿನ್ನ ಅಡ್ರೆಸ್ ಹೇಳು, ಅಲ್ಲಿಗೆ ಬರ್ತೀನಿ. ಅದಕ್ಕೆ ಹಾಸಿನಿ ಸರಿ ಅಂತ ಹೇಳಿ ಅಡ್ರೆಸ್ ಹೇಳಿದ್ಲು. ವೆಣ್ಣಿಲ ಹಾಸಿನಿ ಕೊಟ್ಟಂತಹ ಅಡ್ರೆಸ್ಸಿಗೆ ಸರಿಯಾಗಿ ಬಂದು ತಲುಪಿದ್ಲು. ಅವಳನ್ನು ನೋಡಿ ಹಾಸಿನಿ ಮತ್ತು ಹಾಸಿನಿ ಗಂಡ ರಮೇಶ್ ಬಂದ್ರು. ಅವರಿಬ್ಬರನ್ನು ನೋಡಿ ವೆಣ್ಣಿಲ ತುಂಬಾನೇ ಆಶ್ಚರ್ಯಪಟ್ಲು. ಏನ್ ಹಾಸಿನಿ, ಏನಾಯ್ತು? ಯಾಕೆ ಇಷ್ಟೊಂದು ಸಣ್ಣ ಮನೆಯಲ್ಲಿ ಜೀವನ ಮಾಡ್ತಿದ್ದೀರಾ? ಏನ್ ವಿಷಯ? ಆಗ ಅವಳು ನಡೆದ ವಿಚಾರವನ್ನೆಲ್ಲ ಹೇಳಿದ್ಲು. ಆಗ ವೆಣ್ಣಿಲನ ಅತ್ತೆ ವೆಣ್ಣಿಲನ ಪಕ್ಕಕ್ಕೆ ಕರೆದು ಏನೋ ಹೇಳಿದ್ಲು. ಆಗ ವೆಣ್ಣಿಲ, ಏನೂ ತಿಳ್ಕೊಬೇಡ ಹಾಸಿನಿ, ನಾನು ನಮ್ಮ ಅತ್ತೆ ನನ್ ಗಂಡ ಎಲ್ಲ ಇಷ್ಟೊಂದು ಸಣ್ಣ ಮನೆಯಲ್ಲಿ ಇರೋದೇ ಇಲ್ಲ. ಅದು ಮಾತ್ರ ಅಲ್ಲ, ನಾವು ಒಂದೆರಡು ದಿನ ಇರೋಣ ಅಂತ ಬಂದೋ, ಆದ್ರೆ ಇಲ್ಲಿ ಇರ್ಲಿಕ್ಕೆ ಆಗೋದಿಲ್ಲ. ಇನ್ನು ಒಂದು ವಾರದಲ್ಲಿ ನಮ್ಮ ಮನೆಯ ಗೃಹ ಪ್ರವೇಶ ಇದೆ, ನೀವು ಬನ್ನಿ, ಹೊಸ ಬಟ್ಟೆ ಹಾಕೊಂಬನ್ನಿ, ಹಾಗೆ ಬಟ್ಟೆ ಇಲ್ಲದಿದ್ರೆ ಬರ್ಲೇಬೇಡಿ. ಆ ಮಾತು ಕೇಳಿ ಹಾಸಿನಿ ತುಂಬಾನೇ ದುಃಖಪಟ್ಲು. ಆ ಮಾತನ್ನು ಕೇಳಿ ರಮೇಶ್ ಮಾತ್ರ ಏನು ಮಾತನಾಡದೆ ನಿಂತು ನೋಡ್ತಾನೇ ಇದ್ದ. ಕನಿಷ್ಠ ಊಟ ಮಾಡಿ ಆದ್ರೂ ಹೋಗ್ಬೋದಲ್ವಕ್ಕ? ಇಲ್ಲ ಹಾಸಿನಿ, ಪರವಾಗಿಲ್ಲ, ನಾವು ಹೋಗ್ತಾನೆ ಹೋಟೆಲಲ್ಲಿ ಊಟ ಮಾಡ್ಕೊಂಡು ಹೋಗ್ತೀವಿ. ಸರಿ ಆಯ್ತು. ಆ ಮಾತು ಕೇಳಿ ಅವರಿಬ್ಬರು ತುಂಬಾನೇ ಬೇಜಾರಾದ್ರು. ಆ ನಂತರ ಹಾಸಿನಿ ಅವಳ ಗಂಡನ್ ಜೊತೆ, ನಾನು ಇದಕ್ಕೆ ಮುಂಚೆ ನನ್ನ ಅಕ್ಕನ ಈ ರೀತಿ ನೋಡ್ಲೇ ಇಲ್ಲ ರೀ. ಹಣ ಬಂದ್ಮೇಲೆ ಅವಳು ತುಂಬಾನೇ ಬದ್ಲಾಗ್ಬಿಟ್ಲು. ಸರಿ ಪರವಾಗಿಲ್ಲ ರೀ, ಅವಳು ಎಲ್ಲೇ ಇದ್ರೂ ಚೆನ್ನಾಗಿರ್ಬೇಕು, ಅದೇ ನನ್ನ ಆಸೆ ಕೂಡ. ಇದೆಲ್ಲ ನನ್ನಿಂದ ತಾನೇ. ಸರಿ ಪರವಾಗಿಲ್ಲ, ಇನ್ನು ಸ್ವಲ್ಪ ದಿನದಲ್ಲಿ ನಾವು ಒಳ್ಳೆ ಸ್ಥಾನಕ್ಕೆ ಬರ್ತೀವಿ. ಆವಾಗ ನಿನ್ನ ಅಕ್ಕ ಮತ್ತೆ ನಮ್ಮನ್ನು ಹುಡುಕಿಕೊಂಡು ಬರ್ತಾಳೆ. ಹೀಗೆ 2 ದಿನಗಳು ಕಳೆಯಿತು. ಆನಂತರ ವೆಣ್ಣಿಲ ತಿರುಗಿ ಪುನಃ ತಂಗಿಯ ಮನೆಗೆ ಬಂದ್ಲು. ಏನಕ್ಕ ಮತ್ತೆ ಬಂದಿದೀಯಾ? ಇನ್ನೂ ಏನಾದ್ರೂ ನಮಗೆ ಹೇಳಲಿಕ್ಕೆ ಇದೆಯಾ, ಅಥವಾ ಪುನಃ ನಮ್ಮನ್ನ ಅವಮಾನ ಮಾಡ್ಲಿಕ್ಕೆ ಅಂತ ಬಂದಿದೀಯಾ? ಮಾತು ಕೇಳಿದ ತಕ್ಷಣ ವೆಣ್ಣಿಲ ತನ್ನ ತಂಗಿಯನ್ನು ತಬ್ಬಿಕೊಂಡು ಜೋರಾಗಿ ಅಳ್ತಾ ಇದ್ಲು. ಅದನ್ನು ನೋಡಿದ ಹಾಸಿನಿ ಭಯದಿಂದ, ಅಕ್ಕ ಏನಾಯ್ತು, ಯಾಕೆ ಅಳ್ತಾ ಇದ್ದೀಯಾ, ಯಾಕಕ್ಕ? ಸಿನಿ, ನಾನು ಹಣ ಇರುವ ಮನೆಯಲ್ಲಿ ಮಾತ್ರ ಇದ್ದೀನಿ, ಆದ್ರೆ ನಾನು ಯಾರ ಜೊತೆ ಮಾತಾಡಬಾರ್ದು, ಎಲ್ಲಿಗೂ ಹೋಗ್ಬಾರ್ದು, ನಿನ್ ಜೊತೆ ಮಾತಾಡಬಾರ್ದು, ಅಮ್ಮನ ಜೊತೆ ಮಾತಾಡಬಾರ್ದು. ನಮ್ಮ ಅತ್ತೆಗೆ ಹಣದ ದುರಂಕಾರ ಜಾಸ್ತಿನೇ ಇದೆ. ಮದುವೆಯಾದ 3 ದಿನದಲ್ಲೇ ನಾನು ಅಮ್ಮನ ಜೊತೆ ಮಾತಾಡ್ತಾ ಇರುವಾಗ ನನ್ನ ಹತ್ರ ಬಂದ್ರು. ನೋಡಮ್ಮ ವೆಣ್ಣಿಲಾ, ನಾವು ತುಂಬಾ ಶ್ರೀಮಂತರು, ಆದ್ರೆ ನೀವು ತುಂಬಾ ಬಡವರು. ಆದ್ರೂ ನಿನ್ನ ಯಾಕೆ ಇಲ್ಲಿ ಮದುವೆ ಮಾಡ್ಕೊಂಡ್ ಬಂದಿದ್ದು ಅಂದ್ರೆ ನಮ್ಮ ಬಗ್ಗೆ ಹೊರಗೆ ಎಲ್ಲ ತುಂಬಾ ಹೆಮ್ಮೆಯಿಂದ ಮಾತಾಡ್ಬೇಕಲ್ವಾ, ಅದಕ್ಕೇನೆ ಇವಾಗ ನಮ್ ಬಗ್ಗೆ ತುಂಬಾ ಹೆಮ್ಮೆಯಿಂದ ಮಾತಾಡ್ತಿದ್ದಾರೆ. ನೀನ್ ಇವಾಗ ನಮ್ಮನೆಗೆ ಬಂದಿದೀಯಾ, ಇವಾಗ ನಿಮ್ ತಾಯಿ ತಂಗಿ ಜೊತೆ ಚೆನ್ನಾಗಿರ್ಬಾರ್ದು, ದೊಡ್ಡ ಶ್ರೀಮಂತ ಮನೆಯಂಗೇನೆ ಇರ್ಬೇಕು. ಯಾರ್ ಜೊತೆನೂ ಮಾತಾಡ್ಬಾರ್ದು, ಯಾರ್ ಜೊತೆನೂ ಹೊರಗೂ ಹೋಗ್ಬಾರ್ದು, ಯಾರಿಗೂ ನೀನು ಕಾಲ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ಅವ್ರಿಗೇನಾದ್ರೂ ಅವಸರ ಅಂದ್ರೆ ಇಲ್ಲಿ ನಮ್ಮನೆಗೇನೆ ಬಂದು ಹೋಗ್ಲಿ. ನಿನ್ನ ತಂಗಿ ಕೂಡ ದೊಡ್ಡ ಶ್ರೀಮಂತ ಮನೆಗೆ ತಾನೇ ಹೋಗಿದ್ದಾಳೆ, ಬೇಕಂದ್ರೆ ಅವಳ ಜೊತೆ ಫೋನಲ್ಲೇನು ಮಾತಾಡ್ಕೋಬೇಡ, ಬೇಕಂದ್ರೆ ನಮ್ಮನೆಗ್ ಬರಕ್ಕೇಳು, ಇಲ್ಲದಿದ್ರೆ ನಾವೇ ಅಲ್ಲಿಗೆ ಹೋಗೋಣ. ಆದ್ರೂ ಫೋನಲ್ಲೆಲ್ಲ ಅವಳ ಜೊತೆ ಜಾಸ್ತಿ ಮಾತಾಡ್ಬಾರ್ದು, ನಿನ್ಗೆ ಅರ್ಥ ಆಗಿದೆ ತಾನೇ?
ಅದಲ್ಲ ಅತ್ತೆ, ನೀನ್ ನನ್ಗೆ ಏನು ಹೇಳೋದ್ ಬೇಡ, ನಾನು ಏನ್ ಹೇಳ್ತೀನೋ ಅದನ್ನ ಕೇಳು ಅಷ್ಟೇ. ಹಾಗೆ ಹೇಳಿ ನಮ್ಮ ಅತ್ತೆ ಅಲ್ಲಿಂದ ಹೊರಟೋದ್ರು. ಅಂದಿನಿಂದ ನಾನು ಯಾರ ಜೊತೆನೂ ಮಾತು ಆಡ್ಬಾರ್ದು, ಎಲ್ಲಿಗೂ ಹೋಗ್ಬಾರ್ದು. ನಾನು ಯಾರ ಜೊತೆ ಆದ್ರೂ ಹೊರಗೆ ಹೋದ್ರೆ ಶ್ರೀಮಂತರ ಜೊತೆನೇ ಹೋಗ್ಬೇಕು. ನಾನು ಯಾರ ಜೊತೆ ಆದ್ರೂ ಮಾತಾಡಿದ್ರೆ ಅವರು ದೊಡ್ಡ ಶ್ರೀಮಂತಿಕೆಯಿಂದನೇ ಇರ್ಬೇಕು. ಹೀಗೆ ನಡೆದ ವಿಚಾರವನ್ನು ಹೇಳಿದ್ಲು. ಆ ಮಾತು ಕೇಳಿ ಹಾಸಿನಿ ತುಂಬಾನೇ ದುಃಖಪಟ್ಲು. ನೀನು ನಿನ್ ಗಂಡನ ಮನೆಯಲ್ಲಿ ಸುಖವಾಗಿ ಇದ್ದೀಯಾ ಅಂತಾನೆ ನಾನು ಆಲೋಚನೆ ಮಾಡಿದೆ ಅಕ್ಕ, ಆದ್ರೆ ಇಷ್ಟೊಂದು ನರ್ಕ ಅನ್ಭವಿಸ್ತಿದ್ದೀಯಾ ಅಂತ ನಂಗೆ ಗೊತ್ತಿರ್ಲಿಲ್ಲ. ನಾನು ಇದುವರೆಗೂ ಆ ಕುಟುಂಬದಲ್ಲಿ ಇದ್ದೀನಿ ಅಂದ್ರೆ ನಿನ್ನ ಭಾವನಿಗೋಸ್ಕರ ಮಾತ್ರ. ನಿನ್ ಭಾವ ತುಂಬಾನೇ ಒಳ್ಳೆಯವರು ಹಾಸಿನಿ, ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಹಾಸಿನಿ, ನನ್ನ ಕ್ಷಮಿಸು. ನಾನು ನಿನ್ ಮನೆಗೆ ಬಂದಾಗ ಅವ್ರ ಮುಂದೆ ತುಂಬಾ ಕೇವಲವಾಗಿ ಮಾತಾಡ್ಬಿಟ್ಟೆ. ಅದಕ್ಕೆ ಕಾರಣ ಕೂಡ ಅವರೇ. ಅವರು ನಾನು ನಿನ್ ಜೊತೆ ಮಾತಾಡಕ್ ಬಂದಾಗ ನನ್ನ ಪಕ್ಕ ಕರೆದು ಏನ್ ಹೇಳಿದ್ರು ಗೊತ್ತಾ? ನಿನ್ ತಂಗಿ ಮೊದ್ಲು ದೊಡ್ಡ ಶ್ರೀಮಂತಿಕೆಯಲ್ಲಿ ಇದ್ಲು, ಆದ್ರೆ ಇವಾಗ ಬಡವಳಾಗಿದ್ದಾಳೆ. ನೀನೇ ನೋಡು, ನಮ್ಮ ಮನೆಗೆ ದೊಡ್ಡ ದೊಡ್ಡ ಶ್ರೀಮಂತರು ಬರ್ತಾರೆ. ಅವ್ರು ಬಂದ್ರೆ ನಮ್ ಮರ್ಯಾದಿನೇ ಇರೋದಿಲ್ಲ, ಅದಕ್ಕೆ ಅವ್ರು ಬರ್ಲೇಬಾರ್ದು. ನೀನೇ ನೋಡು, ನಾವು ಪ್ರೀತಿಯಿಂದ ಕರಿಬೇಕು, ಆದ್ರೆ ಅವ್ರು ನಮ್ಮ ಮನೆಗೆ ಬರ್ಲೇಬಾರ್ದು. ನೀನೇ ಏನಾದ್ರೂ ಮಾಡಿ ಏನಾದ್ರೂ ವ್ಯವಸ್ಥೆ ಮಾಡು. ಸರಿ ಅತ್ತೆ. ಅದಕ್ಕೇನೆ ನಮ್ಮ ಅತ್ತೆ ಮುಂದೆ ನಿನ್ ಜೊತೆ ಹಾಗೆ ಮಾತಾಡ್ಬಿಟ್ಟೆ, ನನ್ನ ಕ್ಷಮಿಸೆ. ಆ ಮಾತ್ ಕೇಳಿ ಹಾಸಿನಿ ಮತ್ತು ರಮೇಶ್ ತುಂಬಾನೇ ಬೇಜಾರ್ ಮಾಡ್ಕೊಂಡು, ಮತ್ತೆ ಯಾಕೆ ನೀವು ಇಲ್ಲಿ ತನಕ ಬಂದಿದ್ದೀರಾ? ನಿಮ್ಮ ಅತ್ತೆಗೆ ಮಾತ್ರ ಗೊತ್ತಾದ್ರೆ ತುಂಬಾ ದೊಡ್ಡ ಜಗಳ ಆಗ್ಬಿಡ್ತದೆ, ಬೇಗ ಇಲ್ಲಿಂದ ಹೊರಟೋಗಿ. ಮತ್ತೆ ಊರಿಗೋಗಿದ್ದಾರೆ. ನಾನು ತುಂಬಾ ಬೇಜಾರಲ್ಲಿ ಇದ್ದಾಗ ನನ್ ಗಂಡ ನಿಮಗೆ ಸಹಾಯ ಮಾಡು ಅಂತ ಇಲ್ಲಿ ಕಳ್ಸಿದ್ರು. ಒಂದ್ ನಿಮಿಷ ಇರಿ. ಹಾಗೆ ಹೇಳಿ ಕಾರಿಂದ ಒಂದು ಬ್ಯಾಗನ್ನು ತೆಗೆದುಕೊಂಡು ಬಂದು ಅವರಿಗೆ ಕೊಟ್ಟು, ಇದ್ರಲ್ಲಿ 50 ಲಕ್ಷ ಇದೆ, ಇದ್ರಲ್ಲಿ ಒಂದು ದೊಡ್ಡ 5 ಸ್ಟಾರ್ ಹೋಟೆಲನ್ನು ಕಟ್ಕೊಳ್ಳಿ, ಇದನ್ನ ನಿಮ್ ಮೇಲೆ ಇರುವ ಕರುಣೆಯಿಂದ ಕೊಡ್ತಾ ಇಲ್ಲ ಅಂತ ಹೇಳಕ್ ಹೇಳಿದ್ರು ನಿಮ್ ಭಾವ. ಭಾವ ಅಂದ್ರೆ ಅಣ್ಣನಿಗೆ ಸಮಾನ. ನನ್ ತಂಗಿ ಎಲ್ಲೇ ಇದ್ರೂ ಚೆನ್ನಾಗಿರ್ಬೇಕು, ಅವಳು ಚೆನ್ನಾಗಿರ್ಬೇಕು ಅಂತಾನೆ ಈ ಹಣವನ್ನು ಅಣ್ಣ ಕೊಡ್ತಾ ಇದ್ದಾನೆ ಅಂತ ಹೇಳು ಅಂತ ಹೇಳಿದ್ರು. ಇದನ್ನ ನೀನು ತಿರುಗಿಸಿ ಕೊಟ್ರೆ ಯಾವತ್ತೂ ನಿನ್ ಕಣ್ಮುಂದೆ ಅವರು ಬರದೇ ಇಲ್ಲ ಅಂತ ಹೇಳಕ್ ಹೇಳಿದ್ರು. ಆ ಮಾತಿಗೆ ಅವರಿಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಆ ದೊಡ್ಡ ಮನಸ್ಸು ಹೊಂದಿರುವ ವ್ಯಕ್ತಿಗೆ ನಾವು ಏನ್ ಹೇಳ್ಬೇಕು ಅಂತಾನೆ ಗೊತ್ತಿಲ್ಲ. ನಿಜವಾಗ್ಲೂ ಈ ಹಣವನ್ನು ತೆಗೆದುಕೊಂಡು ನಾವು ದೊಡ್ಡ ಬಿಸ್ನೆಸ್ ಮಾಡ್ತೀವಿ, ಆ ನಂತರ ನಿಮ್ನ ಬಂದು ನೋಡ್ತೀವಿ. ಆ ಮಾತು ಕೇಳಿ ವೆಣ್ಣಿಲ ತುಂಬಾನೇ ಸಂತೋಷಪಟ್ಲು. ಆ ನಂತರ ಆ ದಿನ ಅಲ್ಲೇ ಊಟ ಮಾಡಿ ಅವ್ರ ಜೊತೆನೇ ಇದ್ಲು. ಮರುದಿನ ಬೆಳಿಗ್ಗೆ, ಹಸಿನಿ, ನನ್ಗೆ ಅಮ್ಮ ತುಂಬಾ ನೆನ್ಪಿಗೆ ಬರ್ತಿದ್ದಾರೆ, ಒಂದ್ಸಲ ಹೋಗಿ ಅಮ್ಮನ ನೋಡಿ ಬರೋಣ. ಅಕ್ಕ, ನಿನ್ನೆ ನಡೆದ ವಿಚಾರವನ್ನೆಲ್ಲ ನಾನು ಅಮ್ಮನಿಗೆ ಹೇಳಿದ್ದೀನಿ. ಅಮ್ಮ ಇಷ್ಟೊತ್ತಿಗೆ ಅಲ್ಲಿಂದ ಹೊರಟಿರ್ತಾರೆ. ನೀನು ಅಮ್ಮನ ನೋಡಕ್ಕೆ ಅಮ್ಮನ ಮನೆಗೆ ಹೋದಾಗ ನಿನ್ಗೆಲ್ಲಾದ್ರೂ ಲೇಟಾಗಿ ನಿನ್ ಮನೆಗೆ ಹೋದ್ರೆ ಅಷ್ಟರಲ್ಲಿ ನಿಮ್ಮ ಅತ್ತೆ ಬಂದ್ರೆ ಏನ್ ಮಾಡೋದು ಅಂತ ನಾನೇ ಅಮ್ಮನ ಇಲ್ಲಿಗೆ ಬರಕ್ ಹೇಳ್ದೆ. ಒಳ್ಳೆ ಕೆಲ್ಸನೇ ಮಾಡಿದೀಯಾ. ಅಷ್ಟರಲ್ಲೇ ಶಾಂತಮ್ಮ ಅಲ್ಲಿಗೆ ಬಂದ್ರು. ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ತಬ್ಬಿಕೊಂಡು ಜೋರಾಗಿ ಅಳ್ತಾ ಇದ್ರು.
ಆ ದೇವ್ರು ಕಷ್ಟ ಕೊಟ್ರು ಕೂಡ ಕಷ್ಟದಲ್ಲೂ ಈ ರೀತಿ ಸುಖವನ್ನು ಕೊಟ್ಟಿದ್ದಾನೆ. ನೀವಿಬ್ರು ಯಾವುದಕ್ಕೂ ಚಿಂತೆ ಮಾಡ್ಬೇಡಿ. ಒಂದಲ್ಲ ಒಂದಿನ ಒಳ್ಳೆ ದಿನಗಳು ಬರುತ್ತೆ. ಅದಕ್ಕೋಸ್ಕರ ನಾವೆಲ್ಲರೂ ಕಾಯ್ತಾ ಇರೋಣ. ಹೀಗೆ ಅವರಿಬ್ಬರಿಗೂ ಧೈರ್ಯವನ್ನು ಹೇಳಿದ್ರು. ಆ ನಂತರ ವೆಣ್ಣಿಲ ಆ ದಿನ ಸಂಜೆ ಅತ್ತೆ ಬರ್ತಾರೆ ಅಂತ ಹೊರಟೋದ್ಲು. ಹೀಗೆ ಕೆಲವು ದಿನಗಳು ಕಳೆಯಿತು. ವೆಣ್ಣಿಲ ಕೊಟ್ಟ ಹಣದಲ್ಲಿ ಅವರು ದೊಡ್ಡ 5 ಸ್ಟಾರ್ ಹೋಟೆಲನ್ನು ಕಟ್ಟಿದ್ರು. ಅದರಿಂದ ಒಳ್ಳೆ ಲಾಭ ಕೂಡ ಬಂತು. ಇದರಿಂದ ಅವನ ಜೀವನ ತುಂಬಾನೇ ಬದಲಾಯಿತು. ಮತ್ತೆ ಒಂದು ದೊಡ್ಡ ಮನೆಯನ್ನು ಕಟ್ಟಿಕೊಂಡ. ಆ ನಂತರ ರಮೇಶ್, ಹಾಸಿನಿ, ನಮ್ಮ ಮನೆಯ ಗೃಹಪ್ರವೇಶಕ್ಕೆ ನಿಮ್ಮ ಅಕ್ಕನ ಕುಟುಂಬವನ್ನು ಕರಿಬೇಕು ಅಂತ ಇದ್ದೀನಿ. ಅವರಿಗೋಸ್ಕರ ಒಂದು ಒಳ್ಳೆ ಕಾರ್ನ ತಗೊಂಡಿದ್ದೀನಿ. ಅದು ಮಾತ್ರವಲ್ಲ, ಅವ್ರು ನಮಗೆ ಹಣವಾಗಿ ಕೊಟ್ರಲ್ವಾ, ಆ ಹಣವನ್ನು ಕೂಡ ಅವರಿಗೆ ತಿರುಗಿಸಿಕೊಡ್ಬೇಕು ಅಂತ ಇದ್ದೀನಿ. ನೀನೇನ್ ಹೇಳ್ತೀಯಾ? ಖಂಡಿತವಾಗಿ ಅವ್ರು ತಗೊಳ್ಳೋದಿಲ್ಲ, ಆದ್ರೂ ನಾವು ಕೊಡೋಣ. ಒಂದು ವೇಳೆ ಅವರು ತಗೊಳ್ಳದೇ ಇದ್ರೆ ಒಂದು ಒಳ್ಳೆ ಮನೆಯನ್ನು ಅವರಿಗೆ ಬಹುಮಾನವಾಗಿ ಕೊಡ್ಬೇಕು ಅಂತ ಇದ್ದೀನಿ. ಅದಕ್ಕೆ ಹಾಸಿನಿ ಕೂಡ ಸರಿ ಅಂತ ಒಪ್ಕೊಂಡ್ಲು. ಹೀಗೆ ಅವರಿಬ್ಬರು ಅಲ್ಲಿಗೆ ಹೋದ್ರು. ಅವರ ವೈಭೋಗವನ್ನು ನೋಡಿ ಅತ್ತೆಯವರು ಆಶ್ಚರ್ಯಪಟ್ರು. ಹೀಗೆ ಅವರನ್ನು ಸ್ವಾಗತಿಸಿದ್ರು. ಅತ್ತೆ, ಇದೇ ತಿಂಗಳು 22ನೇ ತಾರೀಕು ನಮ್ಮ ಮನೆಯ ಗೃಹಪ್ರವೇಶವನ್ನು ಇಟ್ಟಿದ್ದೀವಿ. ನೀವು ಖಂಡಿತ ಬರ್ಬೇಕು. ನಿಮ್ಮ ಜೊತೆ ಇರುವ ಆಭರಣ ಎಲ್ಲ ಹಾಕೊಂಡು ಒಳ್ಳೆ ದೇವರ ಹಾಗೆ ಬರದಿದ್ರೂ ಪರವಾಗಿಲ್ಲ. ಯಾಕೆ ಅಂದ್ರೆ ಅಲ್ಲಿಗೆ ಬರೋರೆಲ್ಲ ಸ್ವಲ್ಪ ಸಂಸ್ಕೃತಿ ಕಲ್ತವ್ರು, ತುಂಬಾ ಹಣವಂತರೇನೂ ಅಲ್ಲ, ಒಳ್ಳೆ ಮನಸ್ಸಿರುವವರು. ತುಂಬಾ ಹಣ ಇರುವವರನ್ನು ನಾವು ಕರೀಲಿಕ್ಕೆ ಬರ್ಲಿಲ್ಲ, ಆದ್ರೂ ನಿಮ್ನ ನಾವು ಕರಿಬೇಕಲ್ವತ್ತೆ? ಆ ಮಾತು ಕೇಳಿ ವೆಣ್ಣಿಲನ ಅತ್ತೆಗೆ ನಾಚಿಕೆಯಾಯಿತು. ಆದ್ರೆ ವೆಣ್ಣಿಲ ಮಾತ್ರ ಅವಳ ಮನಸ್ಸೊಳಗೆ ನುಸುನುಸಿ ನಗ್ತಾ ಇದ್ಲು. ಅಕ್ಕ, ಈ ತಿಂಗಳು 22ನೇ ತಾರೀಕು ಗೃಹಪ್ರವೇಶವಿದೆ. ಯಾರು ಬಂದ್ರು ಬರದಿದ್ರು ನೀನು ಬಾವ ಖಂಡಿತ ಬರ್ಬೇಕು. ನಿಮ್ಮಿಬ್ಬರಿಗೋಸ್ಕರ ನಾವು ಕಾಯ್ತಾ ಇರ್ತೀವಿ. ಅದು ಮಾತ್ರ ಅಲ್ಲ, ಅಮ್ಮ ನಿನ್ನ ತುಂಬಾ ತುಂಬಾ ಕೇಳ್ದೆ ಅಂತ ಹೇಳಕ್ ಕೇಳಿದ್ರು. ರಮೇಶ್ ತನ್ನ ಕೈಯಲ್ಲಿದ್ದ ಬ್ಯಾಗನ್ನು ಅವರಿಗೆ ಕೊಟ್ಟು, ದಯವಿಟ್ಟು ಇದನ್ನು ಬೇಡ ಅಂತ ಹೇಳ್ದೆ, ದಯವಿಟ್ಟು ತಗೊಳ್ಳಿ. ನಾವು ಬೇರೆಯವರು ಅಂತ ತಿಳ್ಕೊಂಡಿದ್ರೆ ಖಂಡಿತವಾಗಿ ಈ ಬ್ಯಾಗ್ನ ನಮಗೆ ಕೊಟ್ಟೋಗಿ, ಖಂಡಿತ ನಾವು ತಗೊಳ್ತೀವಿ. ಅಷ್ಟು ದೊಡ್ಡ ಮಾತೆಲ್ಲ ಹೇಳ್ಬೇಡಿ. ನೀವಿಬ್ಬರೂ ಖಂಡಿತವಾಗಿ ಗೃಹ ಪ್ರವೇಶಕ್ಕೆ ಬರ್ಬೇಕು. ಆ ಬ್ಯಾಗಲ್ಲಿ ಏನಿದೆ, ಯಾಕೆ ಬೇಡ ಅಂತ ಹೇಳ್ತಿದೀಯಾ? ಹೀಗೆ ಅತ್ತೆ ವೆಣ್ಣಿಲನ ಕೇಳಿದ್ರು. ಆವಾಗ್ಲೇ ಹೊರಗಿನಿಂದ ಬಂದ ಶಂಕರ್ ನಡೆದ ವಿಚಾರವನ್ನೆಲ್ಲ ಹೇಳಿದ. ಅದನ್ನು ಕೇಳಿ ಅವಳ ಅತ್ತೆ ತುಂಬಾನೇ ಕೋಪದಿಂದ ವೆಣ್ಣಿಲನನ್ನು ನೋಡಿ, ನಾವು ಕೊಟ್ಟ ಹಣದಲ್ಲಿ ಇಷ್ಟೊಂದು ಅಭಿವೃದ್ಧಿ ಹೊಂದಿ ನಮ್ಮನ್ನೇ ಅವಮಾನ ಮಾಡ್ತಾ ಇದ್ದೀಯಾ, ಸ್ವಲ್ಪ ಕೂಡ ನಾಚಿಕೆ ಇಲ್ವಾ? ಇವರು ನಮಗೆ ಸಹಾಯ ಮಾಡಿದ್ರು ಅಂತ ಇವರ ಮೇಲೆ ನಮಗೆ ತುಂಬಾನೇ ಗೌರವ ಇದೆ. ಅದನ್ನ ಬಿಟ್ಟು ನಿಮ್ ಜೊತೆ ಸುಮ್ನೆ ಮಾತಾಡಿ ಟೈಮ್ ವೇಸ್ಟ್ ಮಾಡಕ್ಕೆ ನಾವಿಲ್ಲಿ ಬರ್ಲಿಲ್ಲ. ಇವರಿಬ್ಬರು ತುಂಬಾ ಒಳ್ಳೆ ಮನುಷ್ಯರು ಅಂತ ಇವ್ರನ್ನ ನೋಡ್ಲಿಕ್ಕೆ ಬಂದೋ.
ಹಾಗೆ ಮತ್ತೊಮ್ಮೆ ಅವರನ್ನು ಕರೆದು ಅಲ್ಲಿಂದ ಹೊರಟೋದ್ರು. ಅವರಿಬ್ಬರು ಹೋದ ನಂತರ ಪಾರ್ವತಿ ತುಂಬಾನೇ ಜಗಳ ಮಾಡಿದ್ರು. ಗೃಹ ಪ್ರವೇಶಕ್ಕೆ ಹೋಗ್ಲೇಬಾರ್ದು ಅಂತ ಹೇಳ್ತಾ ಇದ್ರು. ಆವಾಗ ಶಂಕರ್, ನಿಮಗೆ ಹಣ ಹಣ ಹಣ, ಯಾವಾಗ್ಲೂ ನಿಮ್ಗೆ ಹಣನೇ ಮುಖ್ಯನಾ? ಹಣ ಇರುವ ಮನುಷ್ಯರು ಇದ್ರೆ ಸಾಕು ಅಂತ ಯೋಚನೆ ಮಾಡ್ತೀರಾ, ಮನುಷ್ಯರು ಬೇಕು ಅಂತ ಇರೋದಿಲ್ಲ. ನೀವು ಬಂದ್ರು ಬರದಿದ್ರು ನಾವು ಹೋಗ್ತೀವಿ. ಇಂದಿನಿಂದ ಈ ಮನೆಯಲ್ಲಿ ತುಂಬಾನೇ ಬದಲಾವಣೆಗಳು ಬರ್ಲೇಬೇಕು. ಈ ಮನೆಗೆ ಯಾರ್ ಬೇಕಾದ್ರೂ ಬರ್ಬೋದು, ಯಾರ್ ಬೇಕಾದ್ರೂ ಹೋಗ್ಬೋದು. ಅದೇ ರೀತಿ ವೆಣ್ಣಿಲ ಕೂಡ ಅವಳ ತಂಗಿ ತಾಯಿ ಎಲ್ಲರನ್ನೂ ಹೋಗಿ ನೋಡ್ಕೊಂಡ್ ಬರ್ತಾಳೆ. ಹಾಗಾದ್ರೆ ನನ್ ಮನೆಯಲ್ಲಿ ಒಂದ್ ನಿಮಿಷ ಕೂಡ ಇರ್ಬೇಡ, ಹೊರಟೋಗು. ಖಂಡಿತವಾಗಿ ಹೋಗೇ ಹೋಗ್ತೀವಿ. ಹಾಗೆ ಹೇಳಿ ಅವರು ಇನ್ನೊಂದು ಮನೆಯನ್ನು ಹುಡುಕ್ತಾ ಇದ್ರು. ವಿಷಯ ತಿಳಿದಂತಹ ರಮೇಶ್ ಅವರಿಬ್ಬರಿಗೂ ಒಂದು ದೊಡ್ಡ ಮನೆಯನ್ನು ಬಹುಮಾನವಾಗಿ ಕೊಡ್ಬೇಕು ಅಂತ ಇದ್ದ. ಅದರ ಜೊತೆಗೆ ಅವರಿಗೆ ಕೊಡ್ಬೇಕು ಅಂದ್ಕೊಂಡಿದ್ದ ಕಾರನ್ನು ಕೂಡ ಬಹುಮಾನವಾಗಿ ಕೊಟ್ಟ. ಅವರಿಬ್ಬರು ಪಕ್ಕಪಕ್ಕದಲ್ಲೇ ಮನೆಯನ್ನು ಕಟ್ಟಿಕೊಂಡು ಸಂತೋಷವಾಗಿ ಇದ್ರು. ಗೃಹಪ್ರವೇಶ ಕೂಡ ಆಯಿತು. ತುಂಬಾ ಜನರು ಆ ಗೃಹಪ್ರವೇಶಕ್ಕೆ ಬಂದ್ರು. ಹೀಗೆ ಎಲ್ಲರೂ ಸಂತೋಷವಾಗಿ ಇದ್ರು. ಎಷ್ಟೋ ಬಡವರಿಗೆ ಅನ್ನದಾನವನ್ನು ಕೂಡ ಮಾಡಿದ್ರು. ಮಾಧವಪುರ ಎನ್ನುವ ಹಚ್ಚ ಹಸಿರಿನಿಂದ ಕೂಡಿದ ಗ್ರಾಮದಲ್ಲಿ ಸೋಮಯ್ಯ ಎನ್ನುವ ವ್ಯಕ್ತಿ ಇದ್ರು. ಕೊಬ್ಬರಿ ಕಾಯಿನಿಂದ ಎಣ್ಣೆಯನ್ನು ತೆಗೆದು ವ್ಯಾಪಾರವನ್ನು ಮಾಡ್ತಾ ಇದ್ರು. ಎಣ್ಣೆ ಬೇಕಮ್ಮ, ಎಣ್ಣೆ, ತೆಂಗಿನ ಎಣ್ಣೆ, ಬನ್ನಿ ಅಮ್ಮ ಬನ್ನಿ, ತೆಂಗಿನ ಎಣ್ಣೆ. ಹೀಗೆ ಗಂಟಲು ಒಣಗುವ ಹಾಗೆ ವ್ಯಾಪಾರವನ್ನು ಮಾಡ್ತಿದ್ದ. ಅಮ್ಮ, ಕೂದಲಿಗೆ ತೆಂಗಿನ ಎಣ್ಣೆ ಹಾಕಿದ್ರೆ ತುಂಬಾ ಚೆನ್ನಾಗಿ ಬೆಳೆಯುತ್ತೆ, ಬನ್ನಿ ಅಮ್ಮ ಬನ್ನಿ. ಹೀಗೆ ಅದರಿಂದ ಬಂದ ಹಣದಲ್ಲಿ ತನ್ನ ಇಬ್ಬರು ಮಕ್ಕಳು ಹೆಂಡತಿಯನ್ನು ಸಾಕ್ತಾ ಇದ್ದ. ಅವರ ಮಕ್ಕಳಾದ ರಾಗಿಣಿ ಮೋಗಿಣಿ ಕೂಡ ಆ ಎಣ್ಣೆಯನ್ನೇ ಹಾಕ್ತಿದ್ರು. ಸೋಮಯ್ಯನ ಹೆಂಡತಿಯಾದ ಸುಗುಣಮ್ಮ ತನ್ನ ಇಬ್ಬರು ಹೆಣ್ಣು ಮಕ್ಕಳಿಗೆ ಎಣ್ಣೆ ಹಾಕಿ ತಲೆ ಬಾಚ್ತಾ ಇದ್ರು. ತಲೆಗೆ ಚೆನ್ನಾಗಿ ಎಣ್ಣೆ ಹಾಕೊಂಡ್ರೇನೆ ಕೂದ್ಲು ಉದ್ದವಾಗಿ ಬೆಳೆಯೋದು, ಕಣ್ಣು ಉರಿ ಕಡಿಮೆ ಆಗೋದು, ತಲೆನೋವು ಬರದೇ ಇರೋದು ಹಾಗೆ ಹೇಳಿ ತಲೆಗೆ ಎಣ್ಣೆ ಹಾಕುವುದನ್ನು ಅಭ್ಯಾಸ ಮಾಡಿದ್ರು. ಅಕ್ಕ ತಂಗಿ ಇಬ್ರು ಕೂಡ ತಲೆಗೆ ಎಣ್ಣೆಯನ್ನು ಚೆನ್ನಾಗಿ ಹಾಕ್ತಿದ್ರು. ಎಷ್ಟು ಎಣ್ಣೆ ಹಾಕಿದ್ರು ಕೂಡ ಅಕ್ಕನಿಗೆ ಮಾತ್ರ ಕೂದ್ಲು ಉದ್ದವಾಗಿ ಬರ್ತಾ ಇತ್ತು, ತಂಗಿಗೆ ಗಿಡ್ಡವಾಗಿಯೇ ಇತ್ತು. ನಾನು ಕೂಡ ಅಕ್ಕನ ಹಾಗೆ ಚೆನ್ನಾಗಿ ತಲೆಗೆ ಎಣ್ಣೆ ಹಾಕ್ತಾ ಇದ್ದೀನಿ, ನನ್ಗೇಕೆ ಕೂದ್ಲು ಉದ್ದ ಬರ್ಲಿಲ್ಲ? ಹೀಗೆ ಯಾವಾಗ್ಲೂ ಆಲೋಚನೆ ಮಾಡ್ತಿದ್ಲು. ಈ ಗುಣ ಇದ್ದಕ್ಕಿದ್ದಂಗೆ ಅಕ್ಕನ ಮೇಲೆ ಕೋಪವಾಗಿ ಬದಲಾಯಿತು. ನಮಗೆ ಗೊತ್ತಿಲ್ಲದೆ ಏನೋ ಒಂದು ಮಾಡ್ತಾ ಇದ್ದಾಳೆ, ಅದಕ್ಕೇನೆ ಅವಳು ಕೂದ್ಲು ಉದ್ದವಾಗಿ ಬೆಳೆದಿರೋದು. ಕೂದಲು ಬೆಳೆಯಲು ವಿಧ ವಿಧವಾದ ಶಾಂಪನ್ನು ಉಪಯೋಗ ಮಾಡಲು ಆರಂಭಿಸಿದ್ಲು. ಆದರೆ ಫಲನೇ ಸಿಗ್ಲಿಲ್ಲ. ವಿಧ ವಿಧವಾದ ಪುಸ್ತಕವನ್ನು ಓದಲಾರಂಭಿಸಿದ್ಲು. ಅಕ್ಕನಿಗಿಂತ ತಂಗಿಗೆ ಉದ್ದವಾದ ಕೂದಲು ಬೆಳಿಲೇ ಇಲ್ಲ. ಶಾಲೆಯಲ್ಲಿ ಕೂಡ ಅಕ್ಕ ತಂಗಿ ಇಬ್ರು ಒಟ್ಟಿಗೆ ಕೂತಿದ್ರೆ ಅಕ್ಕನನ್ನೇ ಎಲ್ಲರೂ ಹೊಗಳ್ತಾ ಇದ್ರು. ರಾಗಿಣಿ ಕೂದ್ಲು ಎಷ್ಟು ಉದ್ದವಾಗಿದೆ ಅಲ್ವಾ, ಹಾವಿನ ಹಾಗೆ ಉದ್ದವಾಗಿದೆ.
ಹೀಗೆ ಹೊಗಳ್ತಾನೆ ಇರ್ತಿದ್ಲು. ಇದರಿಂದ ಅವಳ ತಂಗಿಗೆ ಹೊಟ್ಟೆ ಕಿಚ್ಚು ಕೂಡ ಇದ್ದಕ್ಕಿದ್ದಂಗೆ ಅಧಿಕವಾಯಿತು. ಹೀಗೆ ಕೂದಲಿಗೋಸ್ಕರ ಏನೋ ಓದ್ಕೊಂಡೇ ಇರುವಾಗ ಅವಳಿಗೆ ಆ ಪುಸ್ತಕದಲ್ಲಿ ಒಂದು ವಾಕ್ಯ ಕಂಡಿತು. ಪೂರ್ವಕ್ಕೆ ಇರುವ ಕಾಡಿಗೆ ಹೋದ್ರೆ ಅಲ್ಲಿ ಬಂಗಾರದ ಎಲೆ ಸಿಗುತ್ತೆ, ಅದರ ಎಣ್ಣೆ ಹಾಕಿದ್ರೆ ಕೂದಲು ಉದ್ದವಾಗಿ ಬೆಳೆಯುತ್ತೆ ಹಾಗೆ ಅಂತ ಬರೆದಿತ್ತು. ಭೈರವ ಕೋಣೆ ಇಲ್ಲೇ ಅಲ್ವಾ, ಅಲ್ಲಿ ಹೋದ್ರೆ ಆ ಎಲೆ ಸಿಗುತ್ತೆ, ಅವಾಗ ಅದರಲ್ಲಿ ಎಣ್ಣೆ ಮಾಡಿ ಹಾಕಿದ್ರೆ ನನ್ ಕೂದಲು ಉದ್ದವಾಗಿ ಬೆಳೆಯುತ್ತೆ ಹಾಗೆ ಅಂತ ಹೇಳಿ ಕಾಡಿಗೆ ಹೋದ್ಲು. ಹೀಗೆ ನಡ್ಕೊಂಡೇ ಭೈರವ ಕೋಣೆಗೆ ಹೋಗಿ ಅಲ್ಲಿ ಹುಡುಕಲು ಆರಂಭಿಸಿದ್ಲು. ಹೀಗೆ ಹೋದಾಗ ಅವಳಿಗೆ ಚಿನ್ನದ ಬಣ್ಣದಲ್ಲಿರುವ ಎಲೆಗಳು ಸಿಕ್ತು. ಓ, ನನ್ನ ಆಸೆ ನೆರವೇರಿತು, ಚಿನ್ನದ ಎಲೆಗಳು ಇವೆ. ಆಲೋಚನೆ ಮಾಡಿ ಆತ್ರದಿಂದ ಬಂಗಾರದ ಬಣ್ಣದಲ್ಲಿರುವ ಎಲೆಗಳನ್ನು ತಗೊಂಡ್ಲು. ಹೀಗೆ ಬರುವಾಗ ನೋಡದೆ ಕಲ್ಲಿಗೆ ಕಾಲು ತಾಗಿತ್ತು. ಆ ಕಲ್ಲು ಇದ್ದಕ್ಕಿದ್ದಂಗೆ ದೈವ ಕನ್ಯೆಯಾಗಿ ಬದಲಾಯಿತು. ಮಗುವೇ ಹಾಗೆ ಕರೆದಾಗ ಮೋಹಿನಿ ದೈವಕನ್ಯೆಯನ್ನು ನೋಡಿದ್ಲು. ದೈವಕನ್ಯೆಯನ್ನು ನೋಡಿದ ತಕ್ಷಣ ಮೋಹಿನಿ ಭಯದಿಂದ ಏನು ಮಾತಾಡ್ಬೇಕು ಅಂತ ಗೊತ್ತಿಲ್ಲದೆ ನಿಂತೋದ್ಲು. ಯಾರ್ ನೀವು ಅಮ್ಮ? ಹೀಗೆ ಎದರಲು ಆರಂಭಿಸಿದ್ಲು. ಆಗ ದೈವಕನ್ಯೆ ನಗುತ್ತಾ, ಭಯಪಡಬೇಡಮ್ಮ, ನಾನು ದೆವ್ವನೋ ಭೂತನೋ ಅಲ್ಲ, ದೇವಕನ್ಯೆ. ಒಬ್ಬ ಋಷಿಗಳ ಪಾಪದಿಂದ ಹೀಗೆ ಜನ್ಮ ತಾಳಿದೆ. ಒಬ್ಬಳು ಕನ್ಯೆ ಹುಡುಗಿನಿಂದ ನನ್ನ ಶಾಪ ವಿಮೋಚನೆಯಾಗುತ್ತೆ ಅಂತ ಗೊತ್ತಾಯಿತು. ಇವತ್ತು ನಿನ್ನಿಂದ ನನ್ನ ಶಾಪ ವಿಮೋಚನೆಯಾಯಿತು. ಹೀಗೆ ತುಂಬಾ ಸಮಾಧಾನವಾಗಿ ಹೇಳಿದ್ರು. ಆ ಮಾತು ಕೇಳಿ ರಾಗಿಣಿಗೆ ತುಂಬಾನೇ ಸಂತೋಷವಾಯಿತು. ನಿಮ್ಮಿಂದ ನನಗೆ ಯಾವ ಕಷ್ಟನೂ ಇಲ್ವಲ್ಲ? ಹಾಗೆ ಹೇಳಿದಾಗ ದೈವಕನ್ಯೆ ನಗುತ್ತಾ ಇದ್ರು. ಭಯಪಡಬೇಡ, ನಾನು ದೈವಲೋಕಕ್ಕೆ ಹೋಗ್ತೀನಿ. ಮೊದಲು ನಿನಗೆ ಒಂದು ವರ ಕೊಡ್ಬೇಕು ಅನ್ಕೊಂಡಿದ್ದೀನಿ. ಹಾಗೆ ಹೇಳಿದಾಗ 1000 ದೀಪಗಳ ಬೆಳಕು ಅವಳ ಮುಖದಲ್ಲಿ ಕಂಡಿತು. ಇಷ್ಟವಾದ ವರವನ್ನು ಕೇಳು, ಖಂಡಿತವಾಗಿ ತೀರಿಸ್ತೀನಿ. ಹಾಗೆ ಹೇಳಿದಾಗ ಮೋಹಿನಿ ಸ್ವಲ್ಪ ಸಂತೋಷ ಪಡುತ್ತಾ, ತುಂಬಾ ಧನ್ಯವಾದಗಳು ತಾಯಿ, ಒಂದು ನಿಮಿಷ ಆಲೋಚನೆ ಮಾಡ್ಕೋತೀನಿ. ಖಂಡಿತವಾಗಿ ಆಲೋಚನೆ ಮಾಡು. ಹೀಗೆ ಮೋಹಿನಿಯ ಕಡೆ ಕಿರುನಗೆಯನ್ನು ಬೀರುತ್ತಾ ನೋಡಿದ್ರು. ಆ ಕಡೆ ಈ ಕಡೆ ತಿರುಗಿ ನೋಡಿ ಒಂದು ತೀರ್ಮಾನಕ್ಕೆ ಬಂದಳು ಮೋಹಿನಿ. ತಾಯಿ, ನನಗೆ ಉದ್ದವಾದ ಕೂದಲಂದ್ರೆ ತುಂಬಾ ಇಷ್ಟ, ತುಂಬಾ ಸಂತೋಷ. ಅದಕ್ಕೆ ತಾನೇ ಚಿನ್ನದ ಎಲೆಗಳನ್ನು ತೆಗೆದುಕೊಂಡು ಹೋಗ್ತಿದ್ದೀಯಾ? ಆ ಎಲೆಗಳ ಕಷಾಯವನ್ನು ಹಾಕಿದ್ರೆ ನಿನಗೆ ಉದ್ದವಾದ ಕೂದಲು ಬೆಳೆಯುತ್ತೆ. ಜೊತೆಗೆ ನನ್ನ ಅಕ್ಕ ಕೂದಲೆಲ್ಲ ಉದುರಿ ಹೋಗುವ ಹಾಗೆ ವರ ಕೊಡು ತಾಯಿ. ಹೇಳಿದಾಗ ದೈವಕನ್ಯೆ ಆಶ್ಚರ್ಯಪಟ್ರು. ನನಗೆ ಆ ವರವನ್ನು ಬಿಟ್ಟು ಇನ್ನು ಯಾವ ವರನೂ ಬೇಡ. ಹೀಗೆ ಅಮಾಯಕವಾಗಿ ಹೇಳಿದ್ಲು. ನಾನು ನಿನ್ನ ಬಗ್ಗೆ ನೀನು ಏನೋ ಹೇಳ್ತೀಯ ಅಂತ ಆಲೋಚನೆ ಮಾಡ್ದೆ, ಇನ್ನೊಬ್ಬರ ಬಗ್ಗೆ ಯಾಕೆ ಹೇಳ್ತೀಯಾ? ಯಾರೂ ಕೂಡ ನನ್ನನ್ನು ಹೊಗಳಲೇ ಇಲ್ಲ, ನನ್ನ ಅಕ್ಕನ ಮಾತ್ರ ಎಲ್ಲರೂ ಹೊಗಳ್ತಾ ಇದ್ರು. ಎಲ್ಲ ಸಣ್ಣ ವಿಚಾರ, ಆ ಒಂದು ವಿಚಾರದಿಂದ ನಿನ್ನೊಳಗೆ ನೀನು ಇಷ್ಟೊಂದು ಸೇಡನ್ನು ಇಟ್ಕೊಳ್ಬಾರ್ದು. ಎಲ್ಲ ನನಗ್ ಗೊತ್ತಿಲ್ಲ, ನನ್ನ ಅಕ್ಕನ ಕೂದ್ಲು ಉದುರಿ ಹೋಗ್ಬೇಕು ಅಷ್ಟೇ. ಹೀಗೆ ತುಂಬಾ ಹಠ ಮಾಡಿ ಕೇಳ್ತಾ ಇದ್ಲು. ಹೀಗೆ ದೈವಕನ್ಯೆ ಏನ್ ಮಾಡೋದು ಅಂತ ಗೊತ್ತಾಗದೆ ವರವನ್ನು ಕೊಟ್ರು.
ಸರಿ, ಕೇಶಖಂಡನ ಹಯಂ ತ್ರಯಂಬಕಂ ಶೇಷಾಶುರಂ. ಹೀಗೆ ಮಂತ್ರವನ್ನು ಹೇಳಿದಾಗ ತನ್ನ ಕೈಯಲ್ಲಿ ಸ್ವಲ್ಪ ಎಳೆಗಳು ಉತ್ಪತ್ತಿಯಾಯಿತು. ಇದರಲ್ಲಿ ಇರುವಂತಹ ಎಣ್ಣೆಯನ್ನು ತೆಗೆದು, ನಿನ್ನ ಅಕ್ಕ ತಲೆಗಚ್ಚುವ ಎಣ್ಣೆಯಲ್ಲಿ ಹಾಕು, ಅವಳ ಕೂದಲೆಲ್ಲ ಉದುರಿ ಹೋಗುತ್ತೆ ಹಾಗೆ ಹೇಳಿ ಮಾಯವಾದ್ರು. ತಕ್ಷಣ ಮೋಹಿನಿ ಕೂದಲು ಬರುವ ಎಲೆಯನ್ನು ಬಲದ ಕೈಯಲ್ಲಿ, ಕೂದಲು ಬರದಿರುವ ಎಲೆಯನ್ನು ಬಲದ ಕೈಯಲ್ಲಿ ಅಂತ ಹಿಡಿದುಕೊಂಡು ಮನೆಗೆ ಹೊರಟ್ಲು. ಎರಡು ಕೂಡ ಚಿನ್ನದ ಬಣ್ಣದಲ್ಲಿ ಹೊಳಿತಾ ಇತ್ತು. ಬಲದ ಕೈಯಲ್ಲಿ ಕೂದಲು ಬರ್ಲಿಕ್ಕೆ, ಎಡದ ಕೈಯಲ್ಲಿ ಕೂದಲು ಹೋಗ್ಲಿಕ್ಕೆ. ಯೋಚನೆ ಮಾಡ್ಕೊಂಡೇ ಮನೆಗೆ ಬಂದ್ಲು. ಮನೆಗೆ ಬಂದ ನಂತರ ಅದನ್ನು ಮರೆತು ಹೋಗಿ ಎಡದ ಕೈಯಲ್ಲಿರುವ ಎಣ್ಣೆಯನ್ನು ಅವಳು ಹಾಕುವಂತಹ ಎಣ್ಣೆಗೆ ಮರೆತು ಹೋಗಿ ಹಾಕೇ ಬಿಟ್ಲು. ಆಹಾ, ಸ್ವಲ್ಪ ದಿನಗಳ ನಂತರ ನನಗೆ ಕೂದಲು ತುಂಬಾ ಬೆಳೆಯುತ್ತೆ ಹೀಗೆ ಸಂತೋಷದಿಂದ ತೇಲಾಡ್ತಾ ಇದ್ಲು. ಸ್ವಲ್ಪ ದಿನದಲ್ಲಿ ನನ್ನ ಅಕ್ಕ ಕೂದ್ಲೇ ಇಲ್ಲದೆ ಮೊಟ್ಟೆಯಾಗಿನೇ ಬರ್ತಾಳೆ. ಹೀಗೆ ತುಂಬಾ ನೀಚ ಸ್ವಭಾವದಿಂದ ಮನಸ್ಸೊಳಗೆ ಆಲೋಚನೆ ಮಾಡಿದ್ಲು. ಆದರೆ ರಾಗಿಣಿಗೆ ಸ್ವಲ್ಪ ದಿನದಲ್ಲೇ ಕೂದಲೆಲ್ಲ ಉದುರಿ ಹೋಗಿ ಬೋಳಾಗ್ತಾ ಇತ್ತು. ರಾಗಿಣಿಯ ಜುಟ್ಟು ಇನ್ನಷ್ಟು ಉದ್ದವಾಗಲಾರಂಭಿಸಿತು. ಮೋಹಿನಿಗೆ ಏನೂ ಕೂಡ ಅರ್ಥವಾಗಲಿಲ್ಲ. ಇದೇನು ನನ್ ಕೂದಲು ಉದುರ್ತಾ ಇದೆ ಹೀಗೆ ಆಲೋಚನೆ ಮಾಡಲಾರಂಭಿಸಿದ್ಲು. ಆದರೆ ಮೋಹಿನಿಗೆ ಮಾತ್ರ ಕೂದಲು ಉದುರ್ತಾ ಇತ್ತು, ರಾಗಿಣಿಗೆ ಕಾಲಿಗಿಂತ ಕೆಳಗೇನೆ ಇತ್ತು. ಆ ನಂತರ ಪುನಃ ಎಲ್ಲರೂ ರಾಗಿಣಿಯ ಬಗ್ಗೆ ಮಾತನಾಡಲಾರಂಭಿಸಿದ್ರು. ಅಬ್ಬಾ, ರಾಗಿಣಿಯ ಕೂದಲು ಎಷ್ಟೊಂದ್ ಚೆನ್ನಾಗಿದೆ. ಹೀಗೆ ಹೊಗಳಿಕೆ ಜಾಸ್ತಿ ಆಗ್ತಾ ಇತ್ತು. ಒಂದು ಕಡೆ ಅಕ್ಕನಿಗೆ ಉದ್ದವಾದ ಕೂದಲು, ಮತ್ತೊಂದು ಕಡೆ ತಲೆ ಬೋಳಾಗಿರುವ ತಂಗಿ. ಅಯ್ಯೋ, ನನ್ ಕೂದಲೆಲ್ಲ ಉದ್ರಿ ಹೋಯಿತು, ಹೇಗೆ ನನ್ ಮುಖನ ಎಲ್ರಿಗೂ ತೋರ್ಸೋದು? ಹೀಗೆ ಅಳುತ್ತಾನೆ ಕೂತಿದ್ಲು. ತಾಯಿಯಾದ ಸುಗುಣ ಮೋಹಿನಿಯನ್ನು ನೋಡಲು ಬಂದ್ಲು. ಏನಮ್ಮ ಹೀಗೆ ಇದ್ದೀಯಾ? ಬಾಮ್ಮ, ಹೊರಗಡೆ ಬಾ. ಇಲ್ಲಮ್ಮ, ನಾನ್ ಬರೋದಿಲ್ಲ. ಎಲ್ರೂ ನನ್ನ ನೋಡಿದ್ರೆ ಕೇವಲವಾಗಿ ಮಾತಾಡ್ತಾರೆ, ಮೊಟ್ಟ ತಲೆ ಅಂತ ಕೂಡ ಮಾತಾಡ್ತಾರೆ, ನನ್ನಿಂದ ಆಗೋದಿಲ್ಲ. ತಲೆ ಕೂದ್ಲು ಉದ್ರಿ ಹೋಗೋದು ಸಾಧಾರಣವಾದ ವಿಚಾರ, ಅದರ ಬಗ್ಗೆ ಸುಮ್ನೆ ಆಲೋಚನೆ ಮಾಡ್ಬೇಡಮ್ಮ, ಹೇಗೆ ಹೋಯ್ತೋ ಹಾಗೇನೆ ಬರುತ್ತೆ. ಹೀಗೆ ಬುದ್ಧಿ ಹೇಳಲು ಪ್ರಯತ್ನ ಪಟ್ಲು. ಆದ್ರೆ ರಾಗಿಣಿ ಏನೂ ಮಾತನಾಡ್ಲಿಲ್ಲ. ಒಳಗೆಯಿಂದ ಹೊರಗೆ ಬರ್ಲಿಕ್ಕೆ ನಾಚಿಕೆ ಪಡ್ತಿದ್ರು. ಇದರಿಂದ ಸುಗುಣ ಏನು ಮಾಡದೆ ಅಲ್ಲಿಂದ ಹೊರಟೋದ್ಲು. ಮರುದಿನ ರಾಗಿಣಿ ಉದ್ದವಾದ ಕೂದಲಿನಿಂದ ಮೋಹಿನಿಯನ್ನು ಕರೆದ್ಲು. ಮೋಹಿನಿ, ಏನಿದು, ಹೊರಗಡೆ ಬಡದೆಲ್ಲ ಮಾಡಿ ಇವಾಗ ಹೊರಗೆ ಬಾ ಅಂತ ಹೇಳ್ತಾ ಇದ್ದೀಯ ನನ್ನ? ನಾನು ಏನೇ ಮಾಡ್ದೆ? ನೀನು ಏನ್ ಮಾಡ್ದೆ ಅಂತ ನಿನಗ್ ಕೂಡ ಗೊತ್ತಿಲ್ವಾ? ಏನು ಮಾತಾಡ್ತಾ ಇದ್ದೀಯ ಮೋಹಿನಿ? ನನಗೇನೋ ಸಣ್ಣ ಜುಟ್ಟು, ಆದ್ರೆ ನಿನಗೆ ಉದ್ದವಾದ ಕೂದಲು. ನಿನಗೂ ಕೂಡ ಕೂದಲು ಬರುತ್ತೆ ಮೋಹಿನಿ, ಮೊದ್ಲು ನೀನು ಹೊರಗಡೆ ಬಾ. ನನಗೆ ಕೂದಲು ಬರದಿಲ್ಲ. ಹೀಗೆ ನಡೆದ ವಿಚಾರವನ್ನೆಲ್ಲ ಹೇಳಿದ್ಲು. ಚಿಂತೆ ಮಾಡ್ಬೇಡ ಮೋಹಿನಿ, ನಡೆದಿದ್ದೇನೋ ನಡೆದೋಯ್ತು, ಎಲ್ಲವೂ ಸರಿಯಾಗುತ್ತೆ.
ಇನ್ನು ಏನ್ ಮಾಡೋದು, ನನಗಂತೂ ಜುಟ್ಟು ಬರೋದಿಲ್ಲ, ನೀನೇನೋ ಮಾಯೆ ಮಾಡಿದ್ಯಾ ಹೇಳಿದಾಗ ರಾಗಿಣಿ ನಗ್ತಾ ಇದ್ಲು. ಮೋಹಿನಿ, ನಾನು ಯಾವ ರೀತಿ ಮಾಯೆ ಕೂಡ ಮಾಡ್ಲಿಲ್ಲ, ಸುಳ್ಳು ಹೇಳ್ಬೇಡಕ್ಕ. ಮೋಹಿನಿ, ಕೂದಲು ಬರ್ಲಿಕ್ಕೆ ಒಳ್ಳೆ ಎಣ್ಣೆ ಮಾತ್ರ ಅಲ್ಲ, ನಮ್ಮ ಆಲೋಚನೆ, ನಮ್ಮ ಟೆನ್ಷನ್ ಎಲ್ಲವೂ ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀನು ಕೂಡ ಟೆನ್ಷನ್ ಆಗದೆ ಉತ್ತಮ ಆಹಾರ ಪದಾರ್ಥಗಳನ್ನು ತೆಗೆದುಕೊಂಡರೆ ನಿನಗೂ ಕೂಡ ಕೂದಲು ಉದ್ದವಾಗಿ ಬರುತ್ತೆ. ಹೀಗೆ ಎಲ್ಲ ರೀತಿಯಲ್ಲಿ ಮಾತನಾಡಿ ರೂಮಿನಿಂದ ಹೊರಗಡೆ ಕರ್ಕೊಂಬಂದ್ರು. ಇಷ್ಟೊಂದು ವಸ್ತುಗಳ ಜೊತೆ ಊಟದ ಬಗ್ಗೆ ಕೂಡ ಹೇಳಿದ್ಲು. ಹೀಗೆ ಮೋಹಿನಿ ದ್ವೇಷ, ಅಸೂಯೆ ಎಲ್ಲವನ್ನು ಬಿಟ್ಟು ಬೆಳಿಬೇಕು. ಹೀಗೆ ನಿಧಾನವಾಗಿ ಮೋಹಿನಿಯ ತಲೆಯಿಂದ ಕೂದಲು ಬರಲಾರಂಭಿಸಿತು. ಹೀಗೆ ಆ ಸಮಯದಲ್ಲಿ ಅವಳ ತಲೆಯಲ್ಲಿ ಕೂದಲನ್ನು ನೋಡಿ ಮೋಹಿನಿ ಆಶ್ಚರ್ಯಪಟ್ಟು, ಅಕ್ಕ, ನನಗೆ ಕೂದಲು ತುಂಬಾ ಉದ್ದವಾಗಿ ಬಂದಿದೆ ಹಾಗೆ ಹೇಳಿ ಸಂತೋಷ ಪಡ್ತಾ ಇದ್ಲು. ನನಗೆ ಕೂದಲು ನನಗಿಂತ ತುಂಬಾ ಉದ್ದವಾಗಿ ಚೆನ್ನಾಗಿ ಬೆಳೆದಿದೆ. ಹೀಗೆ ಮೋಹಿನಿ ರಾಗಿಣಿ ಕೂಡ ಸಂತೋಷದಿಂದ ಇರುವುದನ್ನು ನೋಡಿ ತಾಯಿ ಕೂಡ ಸಂತೋಷಪಟ್ರು. ತನ್ನ ಇಬ್ಬರು ಹೆಣ್ಣು ಮಕ್ಕಳು ಯಾವಾಗ್ಲೂ ಸಂತೋಷವಾಗಿರ್ಬೇಕು ಅಂತ ದೃಷ್ಟಿಯನ್ನು ತೆಗೆದ್ರು.